ಸ್ವಾಮಿ ವಿವೇಕಾನಂದರ ಸಾಹಿತ್ಯಕ್ಕೆ ಕುವೆಂಪು ಅವರ ಕೊಡುಗೆ ಅನನ್ಯವಾದುದು. ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಸ್ವಾಮಿ ವಿವೇಕಾನಂದರ ಸಾಹಿತ್ಯಕ್ಕೆ ರಾಷ್ಟ್ರಕವಿ ಕುವೆಂಪು ಮತ್ತು ಜಿಎಸ್ ಶಿವರುದ್ರಪ್ಪ ಅವರ ಕೊಡುಗೆ ಮಹತ್ವದ್ದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು. ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ನೂರ ಅರವತ್ಮೂರನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕುವೆಂಪು ರಚಿಸಿದ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ, ಅವರ ಕುರಿತ ಹಾಡುಗಳು, ಜಿಎಸ್ ಶಿವರುದ್ರಪ್ಪ ಅವರು ರಚಿಸಿದ ಹಾಡುಗಳು ಕನ್ನಡದ ವೇದಾಂತ ಸಾಹಿತ್ಯಕ್ಕೆ ನೀಡಿದ ಮಹತ್ವದ ಕೊಡುಗೆಗಳಾಗಿವೆ ಅಂತ ತಿಳಿಸಿದರು. ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳನ್ನು ಅಧ್ಯಯನ ಮಾಡೋದ್ರಿಂದ ನಮಗೆ ಶಕ್ತಿ ಬರುತ್ತದೆ. ಆದ್ದರಿಂದ ಅವರು ಪ್ರತಿಪಾದಿಸಿದ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ, ಅದರಲ್ಲಿ ವಿಶ್ವಾಸವಿಡು, ನೀನು ದುರ್ಬಲನೆಂದು ಭಾವಿಸದಿರು, ನಿನ್ನೊಳಗಿರುವ ದಿವ್ಯತೆಯನ್ನು ಜಾಗೃತಿಗೊಳಿಸಿ ಇತ್ಯಾದಿ ಅವರ ಒಂದು ಗುಡುಗಿನ ಸಂದೇಶಗಳು ಅನುಸರಣೆಯಿಂದ ನಮ್ಮ ಜೀವನಕ್ಕೆ ಭರವಸೆ ಸಿಕ್ಕಿ ಶಕ್ತಿಯುತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬಹುದು ಎಂದರು. ಈ ಪ್ರವಚನಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ, ಶ್ರೀರಾಮಕೃಷ್ಣ ನಾಮದ ಒಂದು ನೂರ ಎಂಟು ಅರ್ಚನೆ, ಶ್ರೀ ಶಾರದಾಶ್ರಮದ ಮಕ್ಕಳು ಮತ್ತು ಯುವಕರಿಂದ ಸ್ವಾಮಿ ವಿವೇಕಾನಂದ ಮತ್ತು ಶರತ್ಚಂದ್ರ ಗುಪ್ತ ನಾಟಕ ಪ್ರದರ್ಶನ, ಮಕ್ಕಳಿಂದ ಸ್ವಾಮಿ ವಿವೇಕಾನಂದರ ಜೀವನ ಕಥೆಯ ನಿರೂಪಣಾ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ನಾಗಶಯನ ಗೌತಮ್, ನೇತಾಜಿ ಪ್ರಸನ್ನ, ರಮೇಶ್ ರವಿಚಂದ್ರ, ಶ್ರೀಮತಿ ಲಕ್ಷ್ಮೀ ದೇವಮ್ಮ, ರತ್ನಮ್ಮ, ಪ್ರಿಯಮಲೀಲಾ, ಸರಸ್ವತಮ್ಮ, ಗೀತಾ ಭಕ್ತವತ್ಸಲ, ಯತಿಶಂ ಸಿದ್ದಾಪುರ್, ಶ್ರೀಮತಿ ಯಶೋಧಾ ಪ್ರಕಾಶ್, ವನಜಾಕ್ಷಿ ಮೋಹನ್, ಗೀತಾ ನಾಗರಾಜ್, ಗಂಗಾಂಬಿಕೆ ಸುಜಾತ, ಮಾಣಿಕ್ಯ ಸತ್ಯನಾರಾಯಣ್, ಗೀತಾ ವೆಂಕಟೇಶ್, ಸಂತೋಷ್ ಅಗಸ್ತ್ಯ, ಚೇತನ್, ಹರ್ಷಿತಾ, ಶ್ರೇಯಸ್, ಯಶಸ್ಸು, ವನಸಿರಿ ವಿನತಿ, ಮನಸಿರಿ, ಪ್ರಿಯಾಂಕಾ, ಪ್ರತೀಕ್ಷಾ, ಡಾಕ್ಟರ್ ಭೂಮಿಕಾ, ಸೌಮ್ಯ, ಮಂಗಳ, ಶಾಂತಮ್ಮ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತಿಶಂ ಸಿದ್ದಾಪುರ್.
ಜಪದಲ್ಲಿ ಗುರಿಯನು ಮುಟ್ಟೋಣ, ಜಪದಲ್ಲಿ ಗುರಿಯನು ಮುಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ. ವಿವೇಕಾನಂದರ ಭಜಿಸೋಣ. ಅವಿವೇಕವನ್ನೇ ತ್ಯಜಿಸೋಣ. ಅವಿವೇಕವನ್ನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ. ನವ ಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ. ವಿವೇಕಾನಂದರ ಭಜಿಸೋಣ. ಅವಿವೇಕವನ್ನೇ ತ್ಯಜಿಸೋಣ. ಅವಿವೇಕವನ್ನೇ ತ್ಯಜಿಸೋಣ.
ಅಂದ್ರೆ ಎಂಥ ಮಹಾನ್ ಶಕ್ತಿ ಅದು. ಇವ ನಡಿಗಳ ನುಡಿಗಳ ಸ್ಪರ್ಶಕ್ಕೆ ಜಗ್ಗನೆ ಹತ್ತದೆ ಇದ್ದವರಾರು. ಆ ಎಲೆಕ್ಟ್ರಿಸಿಟಿ ಸ್ಪರ್ಶ ಆಗ್ಲಿಕ್ಕಿಲ್ಲ, ನಾವೆಲ್ಲರೂ ಬಲ್ಬ್ಸ್ ಇದ್ದ ಹಾಗೆ, ನಾವೆಲ್ಲ ಸಣ್ಣ ಸಣ್ಣ ಬಲ್ಬ್ ಇದ್ದ ಹಾಗೆ. ಆ ಎಲೆಕ್ಟ್ರಿಸಿಟಿ ಸ್ಪರ್ಶ ಆಗ್ಲಿಕ್ಕಿಲ್ಲ, ನಾವೆಲ್ಲ ಬೆಳಗ್ತೇವೆ, ಚೈತನ್ಯದಾಯಕರಾಗುತ್ತೇವೆ ಅಂತ ಕವಿ ಜಿ ಎಸ್ ಶಿವರುದ್ರಪ್ಪ ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸ್ವಾಮೀಜಿಯವರ ಜೀವನದ ಎರಡು ಪ್ರಧಾನವಾದ ಮಜಲುಗಳು, ಆಮೇಲೆ ಸ್ವಾಮೀಜಿಯವರ ಇಡೀ ವ್ಯಕ್ತಿತ್ವ ಎಂಥದ್ದು ಅನ್ನುವುದನ್ನು ಕೊನೆಯ ಸ್ಟಾಂಜಾದಲ್ಲಿ ಶಿವರುದ್ರಪ್ಪ ಅವರು ಯಾವ ರೀತಿ ಹೇಳ್ತಾರೆ? ವಜ್ರದ ಮೈ, ಉಕ್ಕಿನ ನರ. ಸ್ವಾಮೀಜಿಯವರ ಮೈ ಹೇಗಿತ್ತಂತೆ? ವಜ್ರದ ಮೈ. ಮೂರು ದಿನ ಉಪವಾಸ ಇದ್ರೂ ಅವ್ರಿಗೆ ಸ್ವಲ್ಪನೂ ಆಯಾಸ, ದುಃಖ, ದಣಿವು ಇರ್ಲಿಲ್ಲ ಅಂತೆ. ನಮ್ದು ಒಂದಿನ ಊಟ ಇಲ್ದಿದ್ರೆ ನಮ್ಮ ಮುಖನೇ ಹೇಳುತ್ತೆ, ನಮ್ಮ ಮುಖನೇ ನಮ್ಮ ಕಥೆಯನ್ನು ಹೇಳುತ್ತೆ. ವಜ್ರದ ಮೈ, ಉಕ್ಕಿನ ನರ, ಉಕ್ಕಿನ ನರಮಂಡಲ.
ವಜ್ರದ ಮೈ, ಉಕ್ಕಿನ ನರ, ಕುಡಿ ಮಿಂಚಿನ ಕಣ್ಣು, ಮಿಂಚಿನ ಕಣ್ಣು ಅಂತೆ. His eyes were sparkling like light. ಅವರ ಕಣ್ಣುಗಳು ಮಿಂಚಿನಂತೆ, ವಿದ್ಯುತ್ತಿನಂತೆ ಮಿನುಗ್ತಾನೇ ಇದ್ವು. ಬೆಳದಿಂಗಳು, ಬೆಳದಿಂಗಳಿನಂತಹ ಓಡಾಟ, ಹೆಜ್ಜೆಗಳು ಹೆಜ್ಜೆಗಳು ಹೊನಲಿನ ನಡೆ, ಎದೆ ಬೆಳದಿಂಗಳ ಹಣ್ಣು. ಕವಿ, ಋಷಿ, ಯೋಗಿ, ಸಂತ. ಸ್ವಾಮಿ ವಿವೇಕಾನಂದರು ಹೇಗಿದ್ರಂತೆ? ಕವಿ ಅವರು. ಕವಿ ಅಂದ್ರೆ ಕ್ರಾಂತದರ್ಶಿ, ಕವಿ ಅಂದ್ರೆ ತ್ರಿಕಾಲಗಳನ್ನು ಬಲ್ಲವನು. ಕವಿ ಅಂದ್ರೆ ಕನ್ನಡದ ಕವಿ, ಲೇ ಕವನ ಬರೆಯುವವನು ಅಲ್ಲ, ಸಂಸ್ಕೃತದ ಕವಿ. ಅವನು ತ್ರಿಕಾಲಜ್ಞ. ತ್ರಿಕಾಲಜ್ಞ ಆಹಾರವನ್ನು ಕೊಟ್ಟರು. ಅದರಲ್ಲೂ ನಮ್ಮ ಭಾರತದಲ್ಲಿ ವಿಶೇಷವಾಗಿ ಸ್ವಾಮೀಜಿ ಏನ್ ಮಾಡಿದ್ರು? ಕೊಲಂಬೋದಿಂದ ಆಲ್ಮೋರದವರೆಗೆ, ಕೊಲಂಬೋದಿಂದ ಆಲ್ಮೋರದವರೆಗೆ ಮಿಂಚಿನಂತಹ ನುಡಿಗಳನ್ನು, ಸಿಡಿಲಿನಂತಹ ನುಡಿಗಳನ್ನು ಮೊಳಗಿ ನಮ್ಮ ಭಾರತೀಯ ಜನತೆಯನ್ನು ಎಚ್ಚರಗೊಳಿಸಿದರು. ಅದರ ಹಿಂದೆ ಸ್ವಾಮೀಜಿಯವರ ಮಹಾನ್ ತ್ಯಾಗ, ಮಹಾನ್ ದೇಶ ಪ್ರೇಮ, ಪ್ರಚಂಡ ಆತ್ಮಶಕ್ತಿ ಇತ್ತು.
ಎಂದು ಅನ್ನುತ್ತಾನೆ. ಸ್ವಾಮೀಜಿಯವರು ಸಂತೋಷದಿಂದ, ಆಗಲಿ, ನಾನು ನಿನಗೆ ಖಂಡಿತ ಮಂತ್ರದೀಕ್ಷೆ ನೀಡುತ್ತೇನೆ, ಬಾ ಕುಳಿತುಕೋ ಎಂದು ಹೇಳಿ ಅವನನ್ನ ಆಸನವೊಂದರ ಮೇಲೆ ಕೂರಿಸಿ ಮಂತ್ರೋಪದೇಶವನ್ನ ಮಾಡುತ್ತಾರೆ.
ಮೇಲೇಳು ಸಾಧುವೆ ಹಾಡು ಚಾಗಿಯ ಹಾಡನು. ಏಳು ಮೇಲೇಳು ಸಾಧುವೆ ಹಾಡು ಚಾಗಿಯ ಹಾಡನು. ಹಾಡಿ ನೆಂಜೆಚ್ಚರಿಸು ಮಲಗಿರ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದು, ಎಲ್ಲಿ ಗಿರಿಗುಹೆ ಕಂದರದ ಬಳಿಕದದ ಗರಿಬಿರಿ ತಟ್ಟದು, ಎಲ್ಲಿ ಕಾಮವು ಸುಳಿಯದೋ ಎಲ್ಲಿ ಜೀವವು ಕಿರಿಯದೋ, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ, ಎಲ್ಲಿ ಆತ್ಮವು ಪಡೆದು ನಲಿವುದು ನಿತ್ಯವಾಗಿ ಶಾಂತಿಯ, ನನ್ನಿ ಅರಿವಾನಂದವಾಹಿನಿ ಎಲ್ಲಿ ಸಂತದ ಹರಿವುದೋ, ಎಲ್ಲಿ ಎಡಬಿಡದಿರದ ಶಕ್ತಿಯ ಹರಿ ನಿರಂತರ ಸುರಿವುದು. ಅಲ್ಲಿ ಮೂಡಿದ ಹಾಡನುಡಿಯಲ್ಲಿ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಡಿಯಲ್ಲಿ ವೀರ ಸನ್ಯಾಸಿ.
ಮುಗಿಸಿಕೊಂಡು ಮನೆಗೆ ಹಿಂತಿರುಗಿ ಬರುವಾಗ ಮನಸ್ಸಿನಲ್ಲಿಯೇ, ನನ್ನ ಜೀವನದುದ್ದಕ್ಕೂ ಸಾಕಷ್ಟು ಸಾಧು ಸಂತರನ್ನ ನೋಡಿದ್ದೇನೆ, ಆದರೆ ಈ ಸನ್ಯಾಸಿಗಳು ಮಾತ್ರ ನನ್ನ ಮನಸ್ಸನ್ನ ಬಿಟ್ಟು ಬಿಡದೆ ಏಕಿಷ್ಟು ಕಾಡುತ್ತಿದ್ದಾರೆ? ಇನ್ನು ಅವರ ಕಣ್ಣುಗಳಂತೋ ಉರಿಯುವ ಪ್ರಖರ ಸೂರ್ಯನಂತೆ ಪ್ರಜ್ವಲಿಸುತ್ತವೆ ಎಂದು ಅಂದುಕೊಳ್ಳುತ್ತಾ ಶರತ್ಚಂದ್ರಗುಪ್ತನು ತನ್ನ ಮನೆಗೆ ಹಿಂತಿರುಗಿ ಬರುತ್ತಾನೆ. ಶರತ್ಚಂದ್ರಗುಪ್ತ ಮನಸ್ಸಿನಲ್ಲಿಯೇ ಸ್ವಾಮೀಜಿಯವರ ಮಾತಿನ ತಾತ್ಪರ್ಯವೇನೇನು ಏನೆನ್ನುವುದು ನನಗೊಂದು ತಿಳಿಯುತ್ತಿಲ್ಲವಲ್ಲ ಎಂದು ಅಂದುಕೊಳ್ಳುತ್ತಾನೆ. ಸ್ವಲ್ಪ ಸಮಯ ಸುಮ್ಮನೆ ನಿಂತು ಯೋಚಿಸಿದ. ಏನೋ ತೋಚದೆ ತಕ್ಷಣ ಅಲ್ಲಿಂದ ನೇರ ಅಡಿಗೆ ಕೋಣೆಗೆ ನಡೆದ. ಅಲ್ಲಿ ಒಲೆಯಲ್ಲಿ ಬಿದ್ದಿರುವ.